Hi, welcome back to my channel Lucky Tiffins. ಇಂದಿನ ಅಡುಗೆ ಫ್ರೆಂಚ್ ಫ್ರೈಸ್. ಮೊದಲಿಗೆ ಸ್ವಲ್ಪ ಆಲೂಗೆಡ್ಡೆಯನ್ನು ಒಂದೆರಡು ಥರ ದೊಡ್ಡದಾದಂಥ ಆಲೂಗೆಡ್ಡೆಯನ್ನು ತಗೊಂಡು ಕಟ್ ಮಾಡಿಕೊಳ್ಳಿ ಉದ್ದುದ್ದಕ್ಕೆ. ಮತ್ತು ಅದನ್ನು ನೀರಿಗೆ ಹಾಕಿ ಬೇಯಿಸ್ಕೊಳ್ಳಿ. ತುಂಬ ಬೇಯಿಸ್ಬೇಡಿ, ಲೈಟಾಗಿ ಬೇಯಿಸ್ಕೊಳ್ಳಿ. ನಂತರ ಅದನ್ನು ಸ್ವಲ್ಪ ಬಟ್ಟೆಯಲ್ಲಿ ಒಣಗಾಕಿ ಅಥವಾ ನೀರನ್ನು ತೇವೆಲ್ಲ ಹೋಗೋ ಹಾಗೆ ಮಾಡಿಕೊಳ್ಳಿ ಒಂದು ಬಟ್ಟೆಯಲ್ಲಿ. ಪಕ್ಕಕ್ಕೆ ತೆಗೆದಿಟ್ಕೊಳ್ಳಿ, ಒಂದು ಹತ್ತು ನಿಮಿಷ ಬಿಡಿ. ನಂತರ ಬೇಕಾದರೆ ಅದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊಂಡು ಇಟ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಫ್ರೈ ಮಾಡ್ಬೋದು. ಸ್ವಲ್ಪ ಕ್ರಿಸ್ಪಿ ಆಗಬೇಕು ಅಂದರೆ ಕಾರ್ನ್ಫ್ಲೋರ್ ಹಾಕ್ಕೊಂಡು ಒಂದು ಐದು ನಿಮಿಷ ಇಡಿ. ಸ್ವಲ್ಪ ಎಣ್ಣೆ ಕಾಯಲು ಒಂದು ತವದಲ್ಲಿ ಬಿಟ್ಟು ಒಂಥರ ಎಣ್ಣೆ ಕಾದ ನಂತರ ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳಿ. ನಿಮಗೆಷ್ಟು ಕ್ರಿಸ್ಪಿಯಾಗಿ ಬೇಕೋ ಅಷ್ಟು ಮಾಡ್ಕೊಳ್ಳಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ದೊಡ್ಡದು ಒಂದಾದರೂ ಸಾಕು, ತುಂಬ ಬರುತ್ತೆ. ಎರಡು ಹಾಕ್ಕೊಂಡ್ರೆ ಮನೆಯಲ್ಲಿ ಎಲ್ಲರಿಗೂ ಆಗುತ್ತೆ. ನೋಡಿ, ಇವಾಗ ಆಗಿದೆ. ಸ್ವಲ್ಪ ಕ್ರಾ ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಒಂದೇ ದೊಡ್ಡ ಆಲೂಗೆಡ್ಡೆಯಲ್ಲಿ ತುಂಬ ಆಗುತ್ತೆ. ನೋಡಿ, ಸ್ವಲ್ಪ ಹೊತ್ತು ಹೆಚ್ಚಿಗೆ ಬಾಡಿಸ್ಲೇಬೇಕು.
ಕ್ರಿಸ್ಪಿಯಾಗಿ ಬರ್ತವೆ. ನೋಡಿ, ಇವಾಗ ತೆಗೆದುಹಾಕ್ಕೊಳ್ಳಿ. ಚೆನ್ನಾಗಿ ಬಂದಿವೆ. ನಂತರ ಒಂದು ಬಾಣಲೆಯಲ್ಲಿ ಹಾಕ್ಕೊಂಡು ನಿಮಗೆ ಎಷ್ಟು ಉಪ್ಪು ಉಪ್ಪಿದ್ದರೆ ಬೇಕಾಗಿಲ್ಲ, ಅದೇ ಉಪ್ಪಾಗಿ ಬೇಯಿಸ್ಕೊಂಡಿರ್ತೀವಲ್ಲ, ಸೊ ಲೈಟಾಗಿ ಬೇಕಾದ್ರೆ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಖಾರದ ಪುಡಿ ಅಥವಾ ಅಚ್ಚ ಅಚ್ಚು ಖಾರದ ಪುಡಿ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಮೆಣಸಿನ ಪುಡಿ ಕೂಡ ಉದುರಿಸ್ಕೊಬೋದು. ಈಗ ಫ್ರೆಂಚ್ ಫ್ರೈಸ್ ರೆಡಿ. ಸಾಸ್ ಜೊತೆ ತಿನ್ನಲು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.